ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಇವತ್ತು ಇ ಶ್ರಮ್ ಕಾರ್ಡ್ ಬಗ್ಗೆ ನಿಮಗೊಂದಿಷ್ಟು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಇ ಶ್ರಮ್ ಕಾರ್ಡ್ ಅಂದ್ರೇನು, ಇ ಶ್ರಮ್ ಕಾರ್ಡನ್ನು ಯಾರ್ಯಾರು ಮಾಡಿಸ್ಕೊಳ್ಬೇಕು, ಅದಕ್ಕೆ ಬೇಕಾದಂಥ ದಾಖಲಾತಿಗಳೇನು ಮತ್ತು ಇದಕ್ಕೆ ವಯಸ್ಸು ಎಷ್ಟು ಇರಬೇಕು, ಆಮೇಲೆ ಯಾವ ಜಾತಿಯವರು ಇದನ್ನು ಮಾಡಿಸ್ಕೊಳ್ಬೇಕು, ಇದರ ಬೆನಿಫಿಟ್ ಏನು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ದಯವಿಟ್ಟು ಯಾರಿಗೇನೈತಿ ಆರು ಸಾವಿರ ರೂಪಾಯಿ ತೊಗೋಬೇಕು ಅನ್ನೋ ಆಸೆ ಐತಲ್ಲ, ಇದನ್ನೆಲ್ಲರೂ ನೋಡ್ರಿ. ಇಲ್ಲಿ ನಡು ಸ್ಕಿಪ್ ಮಾಡದೆ ನೋಡಿದ್ರೆ ಏನು ಅನ್ನುವಂಥ ಮಾಹಿತಿ ಸಂಪೂರ್ಣವಾಗಿ ತಿಳಿತೈತಿ. ಈ ಮೊದಲನೇದಾಗಿ ಈ ಕಾರ್ಡನ್ನು ಯಾರ್ಯಾರು ಮಾಡಿಸ್ಕೊಳ್ಬೇಕು, ಮಾಡಿಸ್ಕೊಳ್ಬಹುದು ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಸರ್ಕಾರಿ ನೌಕರಿ ನೌಕರಿ ಮಾಡೋರನ್ನು ಬಿಟ್ಟರೆ ಎಲ್ಲರೂ ಏನೈತಿ ಇದನ್ನು ಮಾಡಿಸಿಕೊಳ್ಳಬಹುದು. ಒಂದೇ ಶಾರ್ಟ್ನಲ್ಲಿ ಹೇಳ್ಬೇಕಂದ್ರೆ, ಅಷ್ಟಷ್ಟೇ ಬಿಡಿ ಬಿಡಿಸಿ ಹೇಳ್ಬೇಕಂತಂದ್ರೆ, ಇವತ್ತು ಗೌಂಡಿಗಳಾಗಿರ್ಬೋದು, ಅಂದ್ರೆ ಗಾರೆ ಕೆಲಸ ಮಾಡೋರಂತಲ್ಲ ಅವರಾಗಿರ್ಬೋದು, ಪ್ರತಿದಿನ ದಿನನಿತ್ಯ ಏನೈತಿ ಕೂಲಿ ಕೆಲಸಕ್ಕೆ ಹೋಗ್ತಕ್ಕಂಥ ಕಸಕ್ಕಾಗಲಿ, ಇನ್ನಿಳಿದ ಯಾವುದೇ ಏನೈತಿ ಒಂದು ಹೋಟೆಲ್ದಾಗಲಿ ಎಲ್ಲೇ ಕೆಲಸಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳಾಗಿರ್ಬೋದು, ಆಮೇಲೆ ಏನೈತಿ ಆಟೋ ಡ್ರೈವರ್ಗಳಾಗಿರ್ಬೋದು, ಇಲ್ಲೇ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಇಬ್ಬರಿಗೆ ಈ ಕಾರ್ಡನ್ನು ಮಾಡಿಸ್ಲಿಕ್ಕೆ ಅವಕಾಶ ಇದೆ. ಒಬ್ಬ ವ್ಯಕ್ತಿಗೆ ಮೂರು ಸಾವಿರ ರೂಪಾಯಿಯನ್ನ ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಕೇಂದ್ರ ಸರ್ಕಾರ ಈ ಸ್ಕೀಮನ್ನು ಮಾಡಿದೆ. ಈ ಸ್ಕೀಮಿಗೆ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿ ಫ್ರೀಯಾಗಿ ನಿಮಗೆ ಏನೈತಿ ತಲುಪ್ತಾವೆ. ಅದು ಹೇಗೆ ಏನು ಅನ್ನೋದನ್ನು ಸವಿಸ್ತಾರವಾಗಿ ಹೇಳ್ಕೊತ ಬರ್ತೀನಿ. ಯಾರು ಏನೈತಿ ಸ್ಕಿಪ್ ಮಾಡಿದೆ ನೀವು ಅಂತ ಕೇಳಿದ್ರತ್ತಂದ್ರೆ ನೀವು ಇದನ್ನು ಕಾರ್ಡ ಯಾರ್ಯಾರು ಮಾಡಿಸ್ಕೊಳ್ಬಹುದು ಅನ್ನೋದನ್ನು ನೋಡ್ಬೋದು. ಮೊದಲನೇದಾಗಿ ಈ ಕಾರ್ಡನ್ನೇ ನೀವೇನು ಮಾಡಿಸ್ಕೋತಿರಲ್ಲ, ವಯಸ್ಸಿನ ಲಿಮಿಟ್ ಇದೆ. ಅದು ಭಾಳ ಪ್ರಮುಖ ಕತಿ. ಫಸ್ಟಿಗೆ ನಾವೇಂತಿ ವಿಚಾರ ಮಾಡ್ಬೇಕಾಯ್ದು ವಯಸ್ಸಿನ ಲಿಮಿಟು. ಎಷ್ಟು ವಯಸ್ಸಿನಿಂದ ಎಷ್ಟು ವಯಸ್ಸಿನವ್ರಿಗೆ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಹದಿನೆಂಟರಿಂದ ನಲವತ್ತು ವಯಸ್ಸಿನವರಿಗೆ ಮಾತ್ರ, ಅಂದ್ರೆ ಹದಿನೆಂಟು ವಯಸ್ಸು ಮುಗಿದಿರಬೇಕು, ನಲವತ್ತು ವಯಸ್ಸಿನ ಒಳಗಿರಬೇಕು. ಇಂಥ ವ್ಯಕ್ತಿಗಳು ಮಾಡಿಸ್ಕೊಳ್ಳಿಕ್ಕೆ ಮಾತ್ರ ಇದಕ್ಕೆ ಅರ್ಹರು ಇರ್ತಾರೆ. ಇನ್ನು ಜಾತಿ ಬಗ್ಗೆ ಹೇಳಬೇಕಂತಂದ್ರೆ ಇದಕ್ಕೆ ಯಾವುದೇ ತೆರನಾದ ಜಾತಿ ಇರುವುದಿಲ್ಲ. ಎಲ್ಲ ಜಾತಿಯವರು ಇದನ್ನು ಮಾಡಿಸಿಕೊಳ್ಳಿಕ್ಕೆ ಅರ್ಹರು ಇರ್ತಾರೆ. ಇನ್ನು ಈ ಮೂರು ಸಾವಿರ ರೂಪಾಯಿ ಯಾವಾಗ ಬರ್ತೈತಿ, ಅದು ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಪ್ರತಿಯೊಬ್ಬರು ಏನು ತಿಳ್ಕೊಂಬಿಟ್ಟಾರ, ಕಾರ್ಡ್ ಮಾಡಿಸ್ತಂದ್ರೆ ಮರುತಿಂಗಳ ನಮ್ಗೆ ಮೂರು ಸಾವಿರ ರೂಪಾಯಿ ದುಡ್ಡು ಬರ್ತಾವು ಅಂತೇಳಿ ಭಾಳಷ್ಟು ಮಂದಿ ತಲೆ ಒಳಗೆ ಇಟ್ಕೊಂಡಾರ. ಆದರೆ ಈ ಸ್ಕೀಮನ್ನು ಕೇಂದ್ರ ಸರ್ಕಾರ ಯಾಕೆ ಮಾಡೈತೆ ಅಂತಂದ್ರೆ, ಈ ದುಡಿಕೆ ಕಡು ಬಡವರು ಏನೈತಿ ದುಡಿತಿರ್ತಾರಲ್ಲ, ಇಂಥವ್ರಿಗೆ ನಾಳೆ ತಮ್ಮ ವಯಸ್ಸಾದ ನಂತರ, ಅರವತ್ತು ವಯಸ್ಸಾದ ನಂತರ ಈ ದುಡಿಕೆ ನೀಗಂಗಿಲ್ಲ, ಕೆಲಸ ಮಾಡಲಿಕ್ಕೆ ನೀಗುವುದಿಲ್ಲ. ಆ ಹೊತ್ತಿನಾಗ ಹಡ್ದಂಥ ನಾವೇನು ಹಡ್ದಿರ್ತೀವಲ್ಲ ಆ ಮಕ್ಕಳು ಸಹಿತ ನಮ್ಮನ್ನು ನೋಡ್ತಾರ ಅನ್ನೋ ಭರವಸೆ ಇರಂಗಿಲ್ಲ. ಆ ಕಾರಣದಿಂದ ಕೇಂದ್ರ ಸರ್ಕಾರ ಏನು ಮಾಡೈತೆ ಅಂದ್ರೆ ನಮಗೆ ಪಿಂಚಣಿ ಅಂಥೇಳಿ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿ ಕೊಟ್ರೆ ನಮ್ಮ ಉಪಜೀವನವನ್ನು ಸಾಗಿಸಬಹುದು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಈ ಸ್ಕೀಮನ್ನು ಮಾಡಲಾಗಿದೆ. ಅವಾಗ ಏನೈತಿ, ನಮ್ಮ ವಯಸ್ಸು ಅರವತ್ತಾದ ನಂತರ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿ, ಹೆಂಡತಿಗೆ ಮೂರು ಸಾವಿರ ಮತ್ತು ಗಂಡನಿಗೆ ಮೂರು ಸಾವಿರ, ಒಟ್ಟು ಏನೈತಿ ಆರು ಸಾವಿರ ಆರು ಸಾವಿರ ರೂಪಾಯಿ ಬರುವಂತೆ ಈ ವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ. ಅರ್ಜಿ ಎಲ್ಲಿ ಸಲ್ಲಿಸಬೇಕು ಅನ್ನೋಂಥದ್ದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಕಾತುರದ ಜನರಿಗೆ ಹಿಂಗೈತಿ ಅಂತಂದ್ರೆ ನಾನು ಸಲ್ಲಿಸಬೇಕು, ನಾನು ಮಾಡಬೇಕು ಅನ್ನೋಂಥದ್ದು ಭಾಳಷ್ಟು ಜನರಿಗೆ ಇರ್ತೈತಿ. ಪ್ರತಿಯೊಂದು ಏನೈತಿ ಹಳ್ಳಿಗಳಲ್ಲಿ ಊರುಗಳಲ್ಲಿ ಏನು ಮಾಡ್ಯಾರ, ಗ್ರಾಮೋನ್ನ ಕೇಂದ್ರ ಅಂತ ಹೇಳಿ ತೆಗೆದಾರ. ಆ ಗ್ರಾಮೋನ್ನ ಕೇಂದ್ರಕ್ಕೆ ಹೋದ್ರೆ ನಿಮ್ಗೆ ಸಂಪೂರ್ಣವಾಗಿ ಏನೈತಿ ಮಾಹಿತಿ ಸಿಗ್ತೈತಿ, ಅಲ್ಲೇ ಏನೈತಿ ಮಾಡಿಕೊಡ್ತಾರೆ. ಕೇವಲ ಒಂದು ನೂರು ರೂಪಾಯಿಯನ್ನ ಫೀ ಅಂತ ತಗೋತಾರೆ ಅವರು, ತೊಗೊಂಡು ಮಾಡ್ತಾರೆ. ಒಬ್ಬೊಬ್ಬರ ಕಡೆ ಏನೈತಿ ನೂರು ತೊಗೋತಾರೆ, ಒಂದೊಂದು ಕಡೆ ಏನೈತಿ ಐವತ್ತು ತೊಗೋತಾರೆ, ಡಿಪೆಂಡ್ ಏನೈತಿ ಅವ್ರ ಮೇಲೆ ಐತಿ. ಅಲ್ಲಿ ಒಂದೊಂದು ಕಡೆ ನಾನು ನೋಡಿದ್ದು ಹೇಳ್ಬೇಕಂದ್ರೆ ನೂರು ರೂಪಾಯಿ ಫೀ ತೊಗೊಂಡು ಇದನ್ನ ಕೆಲಸವನ್ನು ಅವ್ರು ಮಾಡಿಕೊಡ್ತಾರೆ. ನೀವೇನೈತಿ ಅವ್ರ ಕಡೆ ಮಾಡಿಸ್ಕೊಳ್ಳೋದು. ಇನ್ನು ಇದಕ್ಕೆ ದಾಖಲಾತಿಗಳೇನು ಬೇಕು ಅದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ದಾಖಲಾತಿ ಏನೇನಿದ್ರೆ ನಮಗೇನೈತಿ ಈ ಅರ್ಜಿಯನ್ನು ಹಾಕಬಹುದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇದಕ್ಕೇನು ಬಹಳಷ್ಟು ದಾಖಲಾತಿಗಳು ಬೇಕಾಗಿಲ್ಲ. ನಂಬರ್ ಒಂದು ನಿಮಗೇನೈತಿ ration card, ration card, Aadhaar card, passbook, ಇವು ಮೂರು ಇದ್ರೆ ಸಾಕು. ಇವು ಮೂರು, ಆಮೇಲೆ ಏನೈತಿ ಒಂದು ಫೋಟೋ. ಇವನ್ನಷ್ಟು ನೀವು ತೊಗೊಂಡು ನಿಂತು ಗ್ರಾಮಕ್ಕೆ ಹೋದ್ರೆ ಹಾಕಿ ಇಮಿಡಿಯೇಟ್ಲಿ ಆಗಿ ನಿಮಗೊಂದು ಕಾರ್ಡ್ ಕೊಡ್ತಾರೆ ಅವ್ರು. ಕಾರ್ಡ ಇವತ್ತು ಅರ್ಜಿ ಹಾಕಿ ಅಂತ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳಿಲ್ಲ, ಕೇವಲ ಏನೈತಿ ಐದೇ ಐದು ನಿಮಿಷದಲ್ಲಿ ನಿಮಗೇನೈತಿ ಕಾರ್ಡನ್ನು ಕೊಟ್ಟು ಕಳಿಸ್ತಾರ. ತಾವೇನೈತಿ ಆಗಿಂದಾಗ ಕಾರ್ಡ ತೊಗೋಬೋದು. ಪ್ರತಿ ತಿಂಗಳ ನಿಮ್ಗೇನು ಮೂರು ಸಾವಿರ ಬರ್ತೈತಿ ಅಂತ ಏನು ಹೇಳಿದೆವಲ್ಲ. ಆಮೇಲೆ ಇನ್ನೊಂದು ಇದಕ್ಕೂ ಒಂದು ಒಳ್ಳೇದೈತಿರೋ ಹೆಂಗೆ ಅಂತೀರಿ ನೋಡು, ನೀವು ಗಂಡ ಹೆಂಡತಿ ಇಬ್ಬರು ಕಾರ್ಡ್ ಮಾಡಿಸಿದ್ರಂದ್ರೆ ಪ್ರತಿ ತಿಂಗಳ ಆರು ಸಾವಿರ ರೂಪಾಯಿ ನಿಮ್ಮ ಅರವತ್ತು ವಯಸ್ಸಾದ ನಂತರ ಬರ್ತಿರ್ತೈತಿ. ಆ ಅರವತ್ತು ವಯಸ್ಸಾದ ನಂತರ ಬರೋ ಸಮಯದಲ್ಲಿ ಗಂಡ ಆಗಲಿ ಅಥವಾ ಹೆಂಡತಿ ಯಾರೋ ಒಬ್ಬರು ತೀರ್ಕೊಂಡ್ರು ಅಂತಂದ್ರೆ ಅವಾಗ ನ್ಯಾಮಿನಿ ಹೆಂಡತಿ ಗಂಡನ ಹೆಂಡತಿಗೆ ಇರ್ತೈತಿ, ಹೆಂಡತಿದು ಗಂಡನಿಗೆ ನ್ಯಾಮಿನಿ ಇರ್ತೈತಿ. ಇದು ಗಂಡ ಒಂದು ವೇಳೆ ಸತ್ನು ಅಂತಂದ್ರ ಹೆಂಡತಿಗೆ ಒಂದು ಸಾವಿರದ ಐದು ನೂರು ರೂಪಾಯಿ ದುಡ್ಡನ್ನು ಹೆಂಡತಿ ಸರ್ಕಾರ ಅವಳು ಸಾಯುವವರೆಗೂ ಕೊಡ್ತೈತಿ. ಒಂದು ವೇಳೆ ಹೆಂಡತಿ ಮೊದಲು ಸತ್ತಳು ಅಂತಂದ್ರ ಹೆಂಡತಿ ದುಡ್ಡನ್ನ ಗಂಡನಿಗೆ ಒಂದು ಸಾವಿರದ ಐದು ನೂರು ರೂಪಾಯಿನ ಅವ ಅವ ಸಾಯುವವರೆಗೂ ಈ ಸರ್ಕಾರ ಕೊಡುವಂತ ಒಂದು ಬೆನಿಫಿಟ್ ಮಾಡೈತಿ. ಅದೇ ರೀತಿ ಇನ್ನು ಏನಪ್ಪಾ ಅಂತಂದ್ರ ಇಲ್ಲಿ ಒಂದು ಇಂಪಾರ್ಟೆಂಟ್ ನಾವು ಇನ್ನೂ ಕೇಳಬೇಕಾಗಿದ್ದು ಬಹಳಷ್ಟಿದೆ. ಅದೇನಂತಂದ್ರೆ ಸರ್ಕಾರ ಫ್ರೀಯಾಗಿ ಏನೈತಿ ನಾವು ಏನೇ ಕೊಟ್ಟರು ಅದ್ರ ಹಿಂದೆ ಒಂದು ಅದರದೇ ಆದ ಒಂದು ಇದನ್ನ ಇಟ್ಟಿರ್ತೈತಿ. ಏನಪ್ಪಾ ಅಂದ್ರೆ ಇವ್ರು ಹಂಗೆ ಆದ್ರೆ ಏನೈತಿ ತುಂಬಂಗಿಲ್ಲ, ಸರಿಯಾಗಿ ಇದನ್ನ ಉಪಯೋಗ ಮಾಡ್ಕೊಳಂಗಿಲ್ಲ. ಒಂದಿಷ್ಟು ಏನಾದ್ರೂ ಏನೈತಿ ಅವ್ರ ಕೈಲಿಂದ ಒಂದು ಸ್ವಲ್ಪ ದುಡ್ಡು ಹಾಕಿಸ್ಬೇಕು ಅನ್ನೋಂಥ ಒಂದು ಸರ್ಕಾರ ಮಾಡಿರ್ತೈತಿ. ಅದನ್ನ ಏನೈತಿ ಅನ್ನೋಂಥದ್ದು ನಾನು ಹೇಳ್ತೇನೆ. ಈಗ ನಿಮ್ಮ ವಯಸ್ಸು ಹದಿನೆಂಟು ಆಗಿದೆ ಅಂತ ತಿಳ್ಕೊಳ್ರಿ. ಅರವತ್ತು ವಯಸ್ಸಿಗೆ ಆಗುವವರೆಗೂ ನೀವೇನೈತಿ ಪ್ರತಿ ತಿಂಗಳ ಐವತ್ತೈದು ರೂಪಾಯಿಯನ್ನ ಕಟ್ಟಬೇಕು. ಪ್ರತಿ ತಿಂಗಳ ಐವತ್ತೈದು ರೂಪಾಯಿ ನೀವು ಕಟ್ಟಿದ್ರಿ ಅಂತಂತಂದ್ರೆ ನೀವು ರಿಟೈರ್ಮೆಂಟ್ ಅಂದ್ರೆ ಅರವತ್ತು ವಯಸ್ಸು ಆಗುವವರೆಗೂ ನೀವು ಅಂತ ಎಷ್ಟಾಗೈತಿ ಅಷ್ಟು ಕಟ್ಟಬೇಕು. ಆದ್ರೆ ಸರ್ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮಾಡ್ತಿರ್ತೈತೆ ಅಂದ್ರೆ ಅದು ನಿಮಗೆ ನಿಮ್ಮ ಐವತ್ತೈದು ರೂಪಾಯಿ ಜೊತೆ ಅದು ಐವತ್ತೈದು ರೂಪಾಯಿ ಕೂಡಿಸ್ತಿರ್ತೈತಿ. ಕೂಡಿಸಿ ಆ ಹಣವನ್ನು ಏನೈತಿ ಕಟ್ತಿರ್ತೈತಿ. ಆ ಹಣವನ್ನು ಎಲ್ಲಿ ಕಟ್ಟುವುದು ಅಂತೇಳಿ ಒಂದಿಷ್ಟು ಮಂದಿಗೆ ಏನೈತಿ ಇದು ಕೇಳ್ಬೋದು. ಯಾಕಂದ್ರೆ ನೀವು ಆಲ್ರೆಡಿ ಪಾಸ್ಬುಕ್ ಏನು ಕೊಟ್ಟಿರ್ತಾರಲ್ಲ, ಆ ಪಾಸ್ಬುಕ್ನಲ್ಲಿ ನಿಮ್ಮ ದುಡ್ಡು ಜಮಾ ಇರಬೇಕು. ಅದನ್ನ ಅದು ಕಡಿತ ಮಾಡ್ಕೋತೈತಿ. ಇದು ನೀವು ಇದೇನೈತಲ್ಲ ಇಷ್ಟೋತನ ಹೇಳಿದ್ದು ಸರಿ, ಇದೇನು ಹೇಳಕತ್ತೀರಿ ಅಂತಿರಲ್ಲ, ಇದೊಂದು ಸ್ವಲ್ಪ ಏನೈತಿ ಜನರಿಗೆ ಮನಸ್ಸು ಹೊಯ್ ಮನಸ್ಸಾಕೈತಿ. ನಾವು ಮಾಡೋಣ ಬಿಡೋಣ, ಇಷ್ಟೆಲ್ಲ ಕಟ್ಟಿದೆವು ನಾವು ನಡುನು ಸತ್ಯ ಅಂದ್ರೆ ಹೆಂಗೆ ಅಂತೇಳಿ ಎಷ್ಟೋ ಜನರು ಏನೈತಿ ಈ ರೀತಿ ಮಾಡ್ತಿರ್ತಾರೆ. ಸರ್ಕಾರ ಮಾಡಿರ್ತಕ್ಕಂಥ ಒಂದು ಸ್ಕೀಮು ನಿಮಗೆ ಸರಿ ಅನಿಸಿದ್ರೆ ಮಾಡ್ಕೋಬಹುದು, ಇಲ್ಲ ಬಿಡ್ಬೋದು, ಅದು ನಿಮಗೆ ಬಿಟ್ಟುಕೊಟ್ಟಿದ್ದು. ಇನ್ನು ವಯಸ್ಸು ಏನಪ್ಪ ನಿಮ್ದು ಮೂವತ್ತೈದು ಅಥವಾ ಇಪ್ಪತ್ತೈದು ಐತಿ ಅಂತ ತಿಳ್ಕೊಳ್ರಿ. ಇಪ್ಪತ್ತೈದು ವಯಸ್ಸು ಐತಿ ಅಂದ್ರೆ ನಾವು ಪ್ರತಿ ತಿಂಗಳು ಎಷ್ಟು ಕಟ್ಬೋದು? ಎಂಬತ್ತು ರೂಪಾಯಿ ನೀವು ಪ್ರತಿ ತಿಂಗಳು ಕಟ್ಟಬೇಕು. ಎಂಬತ್ತು ರೂಪಾಯಿ ಕಟ್ಟಿದ್ರೆ ಅಂತಂದ್ರೆ ಸರ್ಕಾರ ನಿಮ್ಗೆ ಏನೈತಿ ಎಂಬತ್ತು ರೂಪಾಯಿ ಏನೈತಿ ಅದ್ರ ಜೊತೆ ಕೂಡಿಸಿ ಅದು ಕಟ್ತಿರ್ತೈತಿ. ಅದೆಲ್ಲ ಕೂಡಿಂದ ಅರವತ್ತು ವಯಸ್ಸಾದ ನಂತರ ನಿಮಗೂ ಸಹಿತ ಒಬ್ಬ ವ್ಯಕ್ತಿಗೆ ಮೂರು ಸಾವಿರ ರೂಪಾಯಿ ಏನೈತಿ ಪ್ರತಿ ತಿಂಗಳ ಮುಂದೆ ಅರವತ್ತು ವಯಸ್ಸಾದ ನಂತರ ಬರ್ತೈತಿ. ಆಮೇಲೆ ಇನ್ನೊಂದು ಮೂವತ್ತೈದು ವಯಸ್ಸೈತಿ, ಹಾಗಾದ್ರೆ ನಾವೆಷ್ಟು ಕಟ್ಟಬೇಕು? ಅದಕ್ಕೆ ಒಂದು ನೂರ ಐವತ್ತು ರೂಪಾಯಿ ನೀವೇನೈತಿ ಕಟ್ಟಬೇಕಾಗೈತಿ ಪ್ರತಿ ತಿಂಗಳ. ಸರ್ಕಾರ ಸಹಿತ ಅದಕ್ಕೆ ನಿಮಗೂ ಸಹ ಒಂದು ನೂರ ಐವತ್ತು ರೂಪಾಯಿ ಕಟ್ತಿರ್ತೈತಿ. ನಿಮಗೂ ಒಟ್ಟ ಪ್ರತಿಯೊಬ್ಬರಿಗೆ ಏನೈತಿ ನಿಮ್ಮ ವಯಸ್ಸು ಅರವತ್ತಾದ ನಂತರ ನಿಮಗೂ ಮೂರು ಸಾವಿರ ರೂಪಾಯಿ ಏನೈತಿ ಬರ್ತಿರ್ತೈತಿ. ಇದು ಸರ್ಕಾರ ಏನೈತಿ ತನ್ನದೇ ಆದ ಒಂದು ಕಂಡೀಷನ್ಸನ್ನು ಮಾಡ್ಕೊಂಡೈತಿ. ಈ ಕಂಡೀಷನ್ಸ್ ಇದು ಲ ಕೊನೆಯದಾಗಿ ಏನೈತಿ ಈ ರೀತಿ ಮಾಡಿದ್ದು ಮಾಡಿ ಮಾಡೈತಿ. ಅದಕ್ಕೆ ತಮಗೇನೈತಿ ಬೇಕನ್ಸೋರು ಮಾಡ್ಕೋಬೋದು. ಇನ್ನೊಂದಿಷ್ಟು ಜನ ಅಂತಾರೆ, ಇಲ್ರಿ ನಾ ಆಲ್ರೆಡಿ ಐತಿ ಲೇಬರ್ ಕಾರ್ಡ್ ಮಾಡ್ಸೀನಿ ಮತ್ತು ನನಗಿದು ಬರ್ತೈತೋ ಇಲ್ಲೋ ಅಂತ ಕೇಳ್ತಾರೆ. ಲೇಬರ್ ಕಾರ್ಡ್ ಮಾಡಿಸಿದ್ರು ಯಾವುದೇ ಥರ ಅಭ್ಯಂತರ ಇಲ್ಲ, ಅದಕ್ಕೆ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ. ಅದ್ರದ್ದು ಏನು ಬೆನಿಫಿಟ್ ಸಿಗಬೇಕು ಅದ್ರ ಸಿಗ್ತೈತಿ, ಇದ್ರ ಬೆನಿಫಿಟ್ ಏನು ಸಿಗಬೇಕೋ ಇದ್ರ ಸಿಗ್ತೈತಿ. ಅದಕ್ಕೆ ಇನ್ನು ಲೇಬರ್ ಕಾರ್ಡಿಗೆ ಇದಕ್ಕೆ ಒಂದು ಡಿಫ್ರೆನ್ಸ್ ಏನಂತಂದ್ರೆ, ಲೇಬರ್ ಕಾರ್ಡ್ ಅರವತ್ತು ವಯಸ್ಸು ಆದ ನಂತರ ಹೊಳ್ಳೆ ಅದನ್ನು ಹೋಗಿ ನೀವು ಲೇಬರ್ ಆಫೀಸಿಗೆ ಹೋಗಿ ರಿನ್ಯೂವಲ್ ಮಾಡಿಸಿ ಅರ್ಜಿ ಹಾಕ್ಬೇಕು. ಅಂದಾಗ ಮಾತ್ರ ನಿಮಗೇನೈತಿ ಅದಕ್ಕೂ ಪೆನ್ಷನ್ ಬರ್ತೈತಿ, ಇಲ್ಲ ಅಂತಂದ್ರೆ ಬರಂಗಿಲ್ಲ. ಆದ್ರೆ ಲೇಬರ್ ಕಾರ್ಡ್ ಯಾರಾದರೂ ಮಾಡಿಸ್ಕೊಳ್ಬೇಕು ಅನ್ನೋ ಅಪೇಕ್ಷೆ ಇದ್ರೆ ಈಗ ಆಗಲೇ ಏನು ಹೇಳಿದ್ನಲ್ಲ ಅದೇ ಡಾಕ್ಯುಮೆಂಟ್ ಸೇಮ, ಆದ್ರೆ ನೀವಂತಿ ಲೇಬರ್ ಆಫೀಸಿಗೆ ಹೋಗಿ ಮಾಡಿಸ್ಕೋಬೇಕು. ಇದನ್ನ ಲೇಬರ್ ಆಫೀಸಿಗೆ ಹೋಗಿ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಮಕ್ಕಳ ಮದುವೆಗೆ ಏನೈತಿ ಹಣವನ್ನು ಏನೈತಿ ಸರ್ಕಾರ ಕೊಡ್ತೈತಿ. ಆಮೇಲೆ ನಿಮ್ಮ ಮಕ್ಕಳು ಏನೈತಿ ಹೆರಿಗೆ ಆದ್ರೆ ಏನಾರ ಅದಕ್ಕೆ ಸಹಿತ ಏನೈತಿ ಸರ್ಕಾರ ಹಣವನ್ನು ನೀಡ್ತೈತಿ. ನೀವು ಹೋಗಿ ಈ ಆಫೀಸಿಗೆ ಭೇಟಿ ಆಗ್ಬೇಕು, ಲೇಬರ್ ಆಫೀಸಿಗೆ ಭೇಟಿ ಆಗ್ಬೇಕು. ಆಮೇಲೆ ನಿಮ್ಮ ಮಕ್ಕಳು ಏನೈತಿ ಸಾಲಿ ಕಲಿತಿದ್ರ ಅದಕ್ಕೆ ಸಾಲಿ ಕಲಿಗೆ ಸಹಿತ ಸಹಾಯ ಹಣ ಧನದ ಸಹ ಹಣದ ಸಹಾಯವನ್ನು ಇದೇನೈತಿ ಸರ್ಕಾರ ಮಾಡ್ತೈತಿ ಅಂತ ಹೇಳ್ತಾ, ಅದಕ್ಕೆ ನಾ ಹೇಳಿದ್ದು ತಮಗೇನೈತಿ ಇಷ್ಟ ಆಗಿತ್ತು ಅಂತಂದ್ರೆ ಇಂತಹ ಇನ್ನಷ್ಟು ರೀತಿ ವಿಡಿಯೋಗಳು ನಿಮ್ಗೆ ತಲುಪಬೇಕಂತಂದ್ರೆ ನನ್ನ ವಿಡಿಯೋವನ್ನು ಏನೈತಿ ಒಂದು ಲೈಕ್, ನನ್ನ ವಿಡಿಯೋಗೆ ಲೈಕ್ ಕೊಡ್ರಿ. ಅದೇ ರೀತಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹೊಸ ವಿಡಿಯೋಗಳು ತಲುಪ್ತಾವ ಅಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಹೆಚ್ಚಿನ ಮಾಹಿತಿಗಾಗಿ ಕಾಮೆಂಟ್ ಮಾಡ್ಬೋದು.